ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು Sanchari ಹೋಟೆಲ್ ಆರಂಭ ಆಗುತ್ತೆ. ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ವಾರಕ್ಕೊಂದ್ಸಲಿ ಹೋಟೆಲ್ ಇದು. ಬೆಳಗಿನ ತಿಂಡಿ ಇಡ್ಲಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಬಿಸಿಬೇಳೆ ಭಾತ್ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ವಾರಕ್ಕೊಂದ್ಸಲಿ ಹೋಟೆಲ್ ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ ಪ್ರತಿ ಮಂಗಳವಾರ. ಮತ್ತೆ ಒಂದು ಹೊಸ ಪ್ರಯೋಗ, ದೋಸೆ ಕೂಡ ಈಗ ಮಾಡ್ತಿದ್ದಾರೆ. ಮಸಾಲೆ ದೋಸೆ ಐವತ್ತು, ಸೆಟ್ ದೋಸೆ ಕೂಡ ಐವತ್ತು.
ಸುಮ್ಮನೆ ಹಿಡಿತೆ ನೀನು, ಯಾವ್ದ್ರಾಗೂ ಬರ್ಲೇ ಇಲ್ಲ. ಸುಮ್ಮನೆ ಹಿಡಿತಪ್ಪ.
ಮೊಬೈಲಲ್ಲಿ ಬರುತ್ತೆ. ಆರಾಮ ಆರಾಮ ಅಂದೆ. ಆಮೇಲೆ ತಿಂಡಿ ವಿಶೇಷ ಇವತ್ತಿದ್ದು?
ಮಾಮೂಲಿ ಇಡ್ಲಿ, ವಡೆ, ರೈಸ್ ಬಾತು, ಪೂರಿ, ಮಸಾಲೆ ದೋಸೆ, ಸೆಟ್ ದೋಸೆ.
ಹಾ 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 ಹೌದಲ್ವಾ? ಹಾ,
ಹಾಂ, ಇದೆ.
ಮರ್ಲಿಗೆ ಇಡ್ಲಿ ಸೂಪರ್. ಹೆಂಗಿದೆ ರುಚಿ? ರುಚಿ ರುಚಿ ಹೆಂಗಿದೆ ಅಂದೆ?
ಹಾ, ತುಂಬಾ ಟೇಸ್ಟ್.
ತುಂಬಾ ಟೇಸ್ಟ್ ಅಲ್ವಾ?
ಹಾ ನಾ
ಆಮೇಲೆ ಇನ್ಯಾವ ತಿಂಡಿ ತಿಂದಿದ್ದೀರಾ? ಬೇರೆ ಬೇರೆ ತಿಂಡಿ ಯಾವ ತಿಂಡಿ? ಇಡ್ಲಿ ತಿಂದಿದ್ದೀರಾ?
ಹಾ, ಇಡ್ಲಿ ತಿಂದಿದ್ದೀವಿ.
ಇಡ್ಲಿ ಚೆನ್ನಾಗಿರುತ್ತಲ್ಲ?
ಹಾ,
ಹ್ಮ್. ಹೆಂಗ್ ಹೆಂಗ ಮಂಗಳವಾರ ಕೊಡ್ತಾರಲ್ಲ ಬೆಳಗಿನ ತಿಂಡಿ ಅಲ್ವಾ? ಇದೇಳಿ. ಹಾ, ಇಲ್ಲ ಅಂದ್ರೆ ಬೇರೆ ಕಡೆ ಹೋಗ್ಬೇಕಾಗಿತ್ತು.
ಯಾವ ಚಾನಲ್ ನೀವು?
YouTube channel.
ಅವ್ರು ನೋಡಿ ಈ ಕಡೆ ನಿಕ್ಕರ್ ನಿಕ್ಕರ್
ಹ್ಮ್ ಹ್ಮ್.
ಯಾವ ಮುಟ್ಟಿಲ್ದಂಗ ಅವಿವೆ ತಿನ್ನೋ.